ಹಲೋ, ನಮಸ್ಕಾರ ಎಲ್ಲರಿಗೂ. gruhalakshmi 22ನೇ ಕಂತಿನಲ್ಲಿ ಬಹುದೊಡ್ಡ ಬದಲಾವಣೆಯನ್ನು ತರ್ತಾ ಇದ್ದಾರೆ ಸರ್ಕಾರದವರು ಅಂತಲೇ ಹೇಳ್ಬೋದು. ಸೊ ಅದ್ರ ಬಗ್ಗೆ ಲೇಟೆಸ್ಟ್ ಆಗಿರುವಂಥ ಅಪ್ಡೇಟ್ಸ್ನ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಜೊತೆಗೆ gruhalakshmi 21ನೇ ಕಂತಿನ ಹಣ ಇನ್ನೂ ಕೂಡ ಸಾಕಷ್ಟು ಜನ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ರ. ಸೊ ನಮ್ಗೆ ಇನ್ನೂ ಕೂಡ gruhalakshmi 21ನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಅಂಥೇಳಿ. ಸೊ ಅಂಥವ್ರಿಗೆ ಕೂಡ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮುಖ್ಯವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಜೊತೆಗೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಇನ್ನು ಸಾಕಷ್ಟು ದಿನಗಳಿಂದ ನಮಗೆ gruhalakshmi ಹಣ ನಿಂತೇ ಹೋಗಿದೆ. ನಾವು ಇಲ್ಲಿವರೆಗೂ ಕೂಡ 15ನೇ ಕಂತಿನ ಹಣವರೆಗೂ ಮಾತ್ರ ಪಡ್ಕೊಂಡಿರುವಂಥದ್ದು, ಇನ್ನು ಬ್ಯಾಲೆನ್ಸ್ ಏನೋ gruhalakshmi ಹಣ ಬಂದಿಲ್ಲ ಅಂಥೇಳಿ ಯಾರಾದರೂ ಇದ್ದರೆ ಅಂತಂದರೆ ಅಂಥವ್ರಿಗೆ ಕೂಡ ಇಲ್ಲಿ ಸರ್ಕಾರದವರು ಒಂದು ಮುಖ್ಯವಾದ ಮಾಹಿತಿಯನ್ನು ತಿಳಿಸಿದ್ದಾರೆ, ಒಂದು ಬಿಗ್ ಅಪ್ಡೇಟ್ನ ಕೂಡ ತಿಳಿಸಿದ್ದಾರೆ ಯಾವಾಗ ಹಣ ಬರ್ತಾ ಇದೆ ಅಂಥೇಳಿ. ಸೊ ಅದ್ರ ಬಗ್ಗೆನೂ ಕೂಡ ಏನೋ ಲೇಟೆಸ್ಟ್ ಆಗಿರುವಂಥ ಅಪ್ಡೇಟ್ಸ್ ಎಲ್ಲದನ್ನೂ ಕೂಡ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ಮೊದಲನೇ ಪಾಯಿಂಟ್ ಬಂದುಬಿಟ್ಟು, ಸಾಕಷ್ಟು ಜನ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ದೀರಾ, ಅದರಲ್ಲಿ ಒಬ್ಬರು ಮಾತ್ರ ಕಂಟಿನ್ಯೂಸ್ ಆಗಿ ಕಮೆಂಟಲ್ಲಿ ತಿಳಿಸ್ತಾ ಇದ್ದೀರಾ, ಮೇಡಮ್ ನಮಗೆ 15ನೇ ಕಂತಿನ ಹಣದಿಂದ ಕೂಡ gruhalakshmi ಹಣ ಬರ್ತಾ ಇಲ್ಲ ಅಂತ ತಿಳಿಸ್ತಾ ಇದ್ದೀರಾ. ಸೊ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಏನೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತೇಳಿ ತಿಳಿಸ್ಕೊಡ್ತೀನಿ. ಸೊ ನಾನು ಮುಂಚೆನೇ ಹೇಳ್ತಾ ಇದ್ದೆ ನಿಮಗೇನಾದರೂ gruhalakshmi ಹಣ ಬಂದಿಲ್ಲ, ತುಂಬ ಕಂತಿನ ಹಣ ಬಂದಿಲ್ಲ ಅಂದರೆ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ನೀವೇನು ಮಾಡಬೇಕು ಅಂದರೆ ನಿಮ್ಮ ಹತ್ತಿರದಲ್ಲಿರುವಂಥ ತಾಲೂಕು ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ಕೊಟ್ಟರೆ ನೀವು ಅಲ್ಲಿ ಕೇಳಿದ್ರೆ ನಿಮ್ಗೆ ಏನು ಪ್ರಾಬ್ಲಮ್ ಆಗಿದೆ ಅಂಥೇಳಿ ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ ಅಂತ ಕೂಡ ಹೇಳಿದ್ದೆ ನಾನು. ಬಟ್ ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ ಅದ್ರ ಬಗ್ಗೆ ಸರ್ಕಾರದವರು ಒಂದು ಅಫಿಷಿಯಲ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ನಿಮಗೇನಾದರೂ ಸಾಕಷ್ಟು ದಿನಗಳಿಂದ gruhalakshmi ಹಣ ಬಂದಿಲ್ಲಪ್ಪ, 15ನೇ ಕಂತಿನ ಹಣವರೆಗೂ ಮಾತ್ರ ಪಡ್ಕೊಂಡಿದ್ದೀನಿ, ಅದ್ರ ಮೇಲ್ಗಡೆ 6-7 ಕಂತಿನ ಹಣ ನಮಗೆ ಬಂದೇ ಇಲ್ಲ ಅಂತ ಅಂದ್ಕೊಳ್ಳೋರು ಯಾರಾದರೂ ಇದ್ದರೆ ಅಂಥವ್ರು ಏನು ಮಾಡಬೇಕಪ್ಪ ಅಂತಂದರೆ, ನೀವು ಎಲ್ಲೋ ಹೋಗಿಬಿಟ್ಟು ತಾಲೂಕು ಆಫೀಸ್ಗೋ ಅಥವಾ ಎಲ್ಲೋ ಹೋಗಿಬಿಟ್ಟು ಭೇಟಿ ಕೊಟ್ಟು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ಳೋ ಬದಲು, ಅಂದರೆ ತುಂಬ ಲಾಂಗ್ ಪ್ರೊಸೆಸ್ ಆಗುತ್ತೆ. ಹಾಗಾಗಿಬಿಟ್ಟು ಸರ್ಕಾರದವ್ರು ಏನು ಮಾಡಿದ್ದಾರೆ ಅಂದರೆ, ನಿಮ್ಮ ಊರಲ್ಲೇ ಅಂಗನವಾಡಿ ಟೀಚರ್ ಇರ್ತಾರಲ್ಲ, ಸೊ ಅಂಗನವಾಡಿ ಟೀಚರ್ ಹತ್ರನೇ ಅವರು ನಿಮಗೆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ಕೊಡ್ತಾರೆ. ಅಂದರೆ ನೀವು ಅವ್ರ ಹತ್ರ ಹೋಗ್ಬಿಟ್ಟು ಈ ಥರ ಸಮಸ್ಯೆ ಆಗಿದೆ ಅಂತ ಅವ್ರು ಹೇಳಿದ್ರೆ ಅವರು ನಿಮ್ಮ ಒಂದು ಇನ್ಫಾರ್ಮೇಷನ್ ಎಲ್ಲ ತೊಗೊಂಡೋಗಿ ಸರ್ಕಾರಕ್ಕೆ ತಲುಪಿಸ್ತಾರೆ ಅಂತ ಹೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಈಗಾಗಲೇ ಏನು ಸರ್ವೆ ಕೂಡ ನಡೀತಾ ಇದೆ. ಅಂದರೆ ಅಂಗನವಾಡಿ ಟೀಚರ್ಸ್ ಕೂಡ ಅವರು ಮನೆ ಮನೆಗೂ ಕೂಡ ಭೇಟಿ ಕೊಟ್ಟು ನಿಮಗೆ gruhalakshmi ಹಣ ಕರೆಕ್ಟಾಗಿ ಬರ್ತಾ ಇದೆಯಾ ಇಲ್ವಾ ಅಂತೇಳಿ ಕೂಡ ಕರೆಕ್ಟಾಗಿ ಏನು ಇನ್ಫಾರ್ಮೇಷನ್ ತಿಳ್ಕೊಂಡು ಸರ್ಕಾರಕ್ಕೆ ಒಪ್ಪಿಸೋ ಒಂದು ಕೆಲಸವನ್ನು ಮಾಡ್ತಾಯಿದ್ದಾರೆ. ಸೊ ನಿಮ್ಗೆ ಇನ್ನೂ ಕೂಡ ಸಾಕಷ್ಟು ದಿನಗಳಿಂದ ಅಂದರೆ ಸಾಕಷ್ಟು ಕಂತುಗಳು ಬಂದಿಲ್ಲ ಅಂದರೆ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ನಿಮ್ಮ ಮನೆಗೆ ಕೂಡ ಅಂಗನವಾಡಿ ಟೀಚರ್ ಬರ್ತಾರೆ, ಬಂದು ನಿಮ್ಮ ಒಂದು ಇನ್ಫಾರ್ಮೇಷನ್ ಕೂಡ ತಿಳ್ಕೊಂಡು ಹೋಗ್ತಾರೆ. ನೀವು ಕೊಡಬೇಕಾಗಿರೋದು ಇಷ್ಟೇ, ನಿಮ್ಮ ಒಂದು ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡ್ ಜೆರಾಕ್ಸ್ ಕೊಡಬೇಕಾಗತ್ತೆ. ಸೊ ಅವೊಂದೆರಡು ಕೊಟ್ಟರೆ ಸಾಕು, ಅವರು ಒಂದು ನಿಮ್ಮ ಇನ್ಫಾರ್ಮೇಷನ್ನ ಸರ್ಕಾರಕ್ಕೆ ತಲುಪಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತಾರೆ. ಆ್ಯಂಡ್ ನೀವೀಗ ಇನ್ನೊಂದು ಕೇಳ್ಬೋದು, ಸೊ ನಮ್ಗೆ ಇಲ್ಲಿವರೆಗೂ ಕೂಡ ಅಂಗನವಾಡಿ ಟೀಚರ್ಸ್ ಮನೆಗೆ ಬಂದಿಲ್ಲ ಅಂತಂದರೆ ನೀವೇ ಹೋಗ್ಬಿಟ್ಟು ಅಂಗನವಾಡಿಗೆ ಭೇಟಿ ಕೊಟ್ಟು ಅಲ್ಲಿರೋ ಟೀಚರ್ಸ್ ಹತ್ರ ಮಾತಾಡಿ ಅವ್ರು ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಸೊ ಸಾಕಷ್ಟು ಜನ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ರಿ. ಸೊ ಅಂಥವರೆಲ್ಲರೂ ಕೂಡ ಒಂದು ಕ್ಲಾರಿಫಿಕೇಷನ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಸಾಕಷ್ಟು ಜನಗಳಿಗೆ ಇದೊಂದು ವಿಚಾರ ಉಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎರಡನೇ ಅಪ್ಡೇಟ್ ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿಯರು ಏನಿದ್ದಾರೆ ನಮ್ಮ ರಾಜ್ಯದಲ್ಲಿ 1 ಕೋಟಿ 25 ಲಕ್ಷಕ್ಕಿಂತ ಹೆಚ್ಚು ಗೃಹಲಕ್ಷ್ಮಿಯರಿದ್ದಾರೆ. ಸೊ ಅದರಲ್ಲಿ ಸಾಕಷ್ಟು ಜನನ ಗೃಹಲಕ್ಷ್ಮಿಯಿಂದ ತೆಗಿತಾ ಇದ್ದೀವಿ ಅಂತೇಳಿ ಒಂದು ಬಿಗ್ ಶಾಕಿಂಗ್ ನ್ಯೂಸನ್ನು ಕೊಟ್ಟಿದ್ದಾರೆ ಸರ್ಕಾರದವರು. ಏನಕ್ಕಪ್ಪ ಈ ಥರ ಸಡನ್ನಾಗಿ ತೆಗಿತಾ ಇದೆ ಅಂದರೆ, ಈಗ ಆಲ್ರೆಡಿ ಸಾಕಷ್ಟು ಜನಗಳನ್ನ ಫಿಲ್ಟರ್ ಕೂಡ ಮಾಡ್ತಾ ಬರ್ತಾ ಇದ್ದಾರೆ ಅಂತೇಳಿ ತಿಳಿದು ಬಂದಿರುವಂಥ ವಿಚಾರ. ಸಾಕಷ್ಟು ಗೃಹಲಕ್ಷ್ಮಿಯರನ್ನ ಕ್ಯಾನ್ಸಲ್ ಕೂಡ ಮಾಡಿದಾರಂತೆ. ಗೃಹಲಕ್ಷ್ಮಿ ಅಪ್ಲಿಕೇಶನ್ನ ಅವರ ಒಂದು ಇದನ್ನು ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಈಗ ಆಲ್ರೆಡಿ ನಡೀತಾ ಇದೆ ಪ್ರಾಸೆಸ್ ಕೂಡ. ಈಗಾಗಲೇ ಸಾಕಷ್ಟು 2 ಲಕ್ಷಕ್ಕಿಂತ ಹೆಚ್ಚು ಮಹಿಳೆಯರನ್ನ ಡಿಲೀಟ್ ಮಾಡಿದ್ದೀವಿ, ಅಂದರೆ ರಿಜೆಕ್ಟ್ ಮಾಡಿದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಏನಕ್ಕಪ್ಪ ಈ ಥರ ಸಡನ್ನಾಗಿ ಡಿಲೀಟ್ ಅಂದರೆ ರಿಜೆಕ್ಟ್ ಮಾಡ್ತಾ ಇರೋದಂತಂದರೆ, ನೀವೇನಾದರೂ GST payer ಆಗಿದ್ದರೆ ಅಥವಾ ಟ್ಯಾಕ್ಸ್ ಪೇಯರ್ ಆಗಿದ್ದಂತಂದರೆ ಅಂಥವರ ಒಂದು ಗೃಹಲಕ್ಷ್ಮಿ ಹಣ ನಾವು ತೆಗಿತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದು ಸಾಕಷ್ಟು ದಿನಗಳಿಂದನೂ ಕೂಡ ನಡ್ಕೊಳ್ತಾನೆ ಬರ್ತಾ ಇರೋಂಥದ್ದು. ಬಟ್ ಅವ್ರು ಪ್ರತಿ ಸರಿ ಕೂಡ ಹೇಳ್ತಾ ಇದ್ರು, ಆದರೆ ಇನ್ನೂ ಜಾರಿಗೆ ತರ್ತಾ ಇರಲಿಲ್ಲ. ಸೊ ಇಲ್ಲಿ ಟ್ಯಾಕ್ಸ್ ಪೇಯರ್ಗೆ ಹಣ ಬರಲ್ಲ ಮತ್ತು GST ಪೇಯರ್ಗೆ ಹಣವನ್ನು ಕೊಡೋದಿಲ್ಲ ಅಂತ ತಿಳಿಸ್ತಾ ಇದ್ರು ಪ್ರತಿ ಸರಿ ಕೂಡ. ಬಟ್ ಆದರೂ ಕೂಡ ಸಾಕಷ್ಟು ಜನ ಏನು ಮಾಡ್ತಾಯಿದ್ರು, ಅದನ್ನು ಅಪ್ಲಿಕೇಶನ್ ಹಾಕ್ತಾಯಿದ್ರು. ಅಪ್ಲಿಕೇಶನ್ ಹಾಕ್ಬಿಟ್ಟು ಅದರ ಒಂದು ಲಾಭವನ್ನು ಪಡ್ಕೊಳ್ತಾಯಿದ್ರು. ಹಾಗಾಗ್ಬಿಟ್ಟು ಸರ್ಕಾರದವ್ರು ಏನು ಮಾಡಿದರೆ, ಇದ್ರ ಬಗ್ಗೆ ಒಂದು ಏನು ಸೀರಿಯಸ್ ಆಗಿ ಒಂದು ಆ್ಯಕ್ಷನ್ ತೊಗೋಬೇಕು ಅಂತ ಹೇಳಿ ತೊಗೋಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಸೊ ನಿಮ್ಮಲ್ಲಿ ಇನ್ನೂ ಕೂಡ ಯಾರಾದರೂ GST payer ಆಗಿದ್ದರು ಅಥವಾ ಟ್ಯಾಕ್ಸ್ ಪೇಯರ್ ಆಗಿದ್ದರು ಕೂಡ ಏನು ಗೃಹಲಕ್ಷ್ಮಿ ಹಣವನ್ನು ಪಡ್ಕೊಳ್ತಾ ಇದ್ದರೆ ಅಂಥವ್ರಿಗೆ ಇಂತಿಷ್ಟು ದಂಡವನ್ನು ಹಾಕ್ತಾ ಇದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಎಷ್ಟು ದಂಡ ಹಾಕ್ತಾರೆ ಅಂತ ಹೇಳಿ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಅದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಇನ್ಫಾರ್ಮೇಷನ್ ಇಲ್ಲ. ಬಟ್ ಅವ್ರು ಹೇಳ್ತಿರೋದಿಷ್ಟೇ, ಇದ್ರ ಬಗ್ಗೆ ನಾವು ಸೀರಿಯಸ್ ಆಗಿ ಆ್ಯಕ್ಷನ್ ತೊಗೊಂಡು ಅವರಿಗೆ ದಂಡವನ್ನು ವಿಧಿಸ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದೊಂದು ಬಿಗ್ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದೇ ಕೂಡ ಗೃಹಲಕ್ಷ್ಮಿ ಹಣ ಏನು ಪಡ್ಕೊಳ್ತಾ ಇದ್ರಿ ಅಲ್ವಾ, 22ನೇ ಕಂತಿನ ಹಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ರಿ, ಸೊ ಅಂಥವ್ರಿಗೆ ಇದು ಹೊಸ ಬದಲಾವಣೆ ಅಂತಲೇ ಹೇಳ್ಬೋದು. ಸಾಕಷ್ಟು ಜನಗಳನ್ನ ಡಿಲೀಟ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೇನಾದರೂ gruhalakshmi 22ನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ನಿಮ್ಮದು ಒಂದು ಟ್ಯಾಕ್ಸ್, ನೀವು ಟ್ಯಾಕ್ಸ್ ಪೇಯರ್ ಆಗಿರ್ತೀರ ಅಥವಾ GST payer ಆಗಿರ್ತೀರ. ಹಾಗಾಗಿಬಿಟ್ಟು ನಿಮಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ಸಿಗೋದಿಲ್ಲ ಅಂತೇಳಿ ಕಂಡೀಷನ್ ಆಗಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ಗಳಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಕೂಡ ನಾನು ಅದು ಮುಂದಿನ ವೀಡಿಯೋದಲ್ಲಿ ತಿಳಿಸಿ. ಆ್ಯಂಡ್ ಇದೇ ಕೂಡ 22ನೇ ಕಂತಿನ ಹಣದಲ್ಲಿ ಬಹುದೊಡ್ಡ ಬದಲಾವಣೆ ಅಂತಲೇ ಹೇಳ್ಬೋದು. ಆ್ಯಂಡ್ ಗೃಹಲಕ್ಷ್ಮಿ ಏನೋ ಮೂರನೇ ಅಪ್ಡೇಟ್ ಬಗ್ಗೆ ನಾವು ಮಾತಾಡೋದಾದರೆ, ಸೊ ಈಗಾಗಲೇ ನಿಮಗೆ ಕೂಡ ಗೊತ್ತು, 21ನೇ ಕಂತಿನ ಹಣ ಪಡ್ಕೊಂಡವರೆಲ್ಲರೂ ಕೂಡ 22ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರ್ತೀರಾ. ಸೊ ಸಾಕಷ್ಟು ದಿನಗಳಿಂದ ಕೂಡ ಏನೋ ಈಗ ಪ್ರಾಸೆಸ್ ನಡೀತಾ ಇದೆ ನಡೀತಾ ಇದೆ ಅಂತ ಹೇಳಿ ಕೂಡ ಸಾಕಷ್ಟು ದಿನಗಳಿಂದ ಅಪ್ಡೇಟ್ಗಳನ್ನ ತಿಳಿಸ್ತಾನೆ ಇದ್ದೀವಿ. ಸೊ ಈಗಾಗಲೇ gruhalakshmi 22ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಬೇಕಾಗಿತ್ತು. ಸೊ ನಿಮ್ಮೆಲ್ಲರಿಗೂ ಗೊತ್ತು, ಒಂದೇ ಸರಿಗೆ ಅಷ್ಟೊಂದು ಹಣವನ್ನು ಅಮೌಂಟ್ನ ಹಾಕೋದಕ್ಕಾಗಲ್ಲ. ಸೊ ಹಾಗಾಗಿಬಿಟ್ಟು ಅವರು ಹೇಳಿರೋ ಪ್ರಕಾರ ಗೌರಿ ಗಣೇಶ ಹಬ್ಬಕ್ಕೆ ಖಂಡಿತವಾಗ್ಲೂ ಕೂಡ ನಾವು gruhalakshmi ಹಣ ಬಿಡುಗಡೆ ಮಾಡ್ತೀವಿ, ಅದು 22ನೇ ಕಂತಿನ ಹಣ ಅಂತೇಳಿ ಬಿಗ್ ಅಪ್ಡೇಟನ್ನು ಕೊಟ್ಟಿದ್ದಾರೆ ಸರ್ಕಾರದವರು. ಸೊ ಅದು ಏನಂತಂದರೆ ಗೌರಿ ಗಣೇಶ ಹಬ್ಬದ ದಿನವೇ ಬಿಡುಗಡೆ ಪ್ರಕ್ರಿಯೆ ಶುರು ಆಗ್ತಾ ಇದೆ. ಸೊ ಅವತ್ತಿನ ದಿನ ಬಂದುಬಿಟ್ಟು ಹಬ್ಬ ಅಂದರೆ ನಿಮಗೆ 4ರಿಂದ 5 ಲಕ್ಷ ಮಹಿಳೆಯರಿಗೆ ಮಾತ್ರ ಇಲ್ಲಿ gruhalakshmi 22ನೇ ಕಂತಿನ ಹಣ ಬರುವಂಥದ್ದು. ಸೊ ಉಳಿದಂಥ ಜಿಲ್ಲೆಗಳಿಗೆ, ಉಳಿದಂಥ ಮಹಿಳೆಯರಿಗೆ ದಿನೇ ದಿನೇ ಕೂಡ ಇಷ್ಟಿಷ್ಟು ಹಂತದಲ್ಲಿ ಬಿಡುಗಡೆ ಮಾಡ್ತಾ ಹೋಗ್ತಾರೆ. ಸೊ ಅವತ್ತಿನ ದಿನ ಅಂತೂ ಸಾಕಷ್ಟು ಜನಗಳಿಗೆ gruhalakshmi 21ನೇ ಕಂತಿನ ಹಣ ಬಿಡುಗಡೆ, ಸಾರಿ 22ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಸೊ ಅವತ್ತಿನ ದಿನ ಯಾವ ಮಹಿಳೆಯರು ಪಡ್ಕೊಳ್ತಾರೆ ಅವ್ರು ಅದೃಷ್ಟವಂತರಂತಲೇ ಹೇಳ್ಬೋದು. ಯಾಕೆಂತಂದರೆ ಎಲ್ಲರೂ ಕೂಡ ಬಿಡುಗಡೆ ಮಾಡೋದಕ್ಕಾಗಲ್ಲ, ಹಬ್ಬದ ದಿನಂದನೇ ಬಾಗಿನ ರೂಪದಲ್ಲಿ ಅವರಿಗೆ ಸಿಗುವಂಥದ್ದು. ಸೊ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಅಟ್ಲೀಸ್ಟ್ ಇದೇ ತಿಂಗಳಲ್ಲೇ 2 ಕಂತಿನ ಹಣ ಹಾಕ್ತಾ ಇದ್ದಾರಲ್ಲ ಅಂತೇಳಿ. ಸೊ ಇದೊಂದು ಸಿಹಿ ವಿಚಾರ ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ಜನ ಕಾಯ್ತಾ ಇದ್ರಿ gruhalakshmi 22ನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತೇಳಿ. ಅದು ಕೂಡ ಇದೇ ತಿಂಗಳಲ್ಲೇ ಬರುತ್ತೆ. ಅದು ಗೌರಿ ಗಣೇಶ ಹಬ್ಬದ ದಿನವೇ ಬಿಡುಗಡೆ ಪ್ರಕ್ರಿಯೆ ಶುರುವಾಗ್ತಾ ಹೋಗುತ್ತೆ. ಆ್ಯಂಡ್ ಈಗ ಆಲ್ರೆಡಿ ಬಿಡುಗಡೆ ಪ್ರಾಸೆಸ್ ಕೂಡ ನಡ್ತಿದೆ ಅಂತ ತಿಳಿದು ಬಂದಿರುವಂಥ ವಿಚಾರ. ಸೊ ಅವತ್ತಿನ ದಿನ ಮಾತ್ರ ಕರೆಕ್ಟಾಗಿ DBT ಮುಖಾಂತರ ಹಣ ಬಂದ್ಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗುವಂಥದ್ದು. ಸೊ ಅವತ್ತಿನ ದಿನ ಪಡ್ಕೊಂಡವರು ಅದೃಷ್ಟವಂತರು, ಹಾಗಂತೇಳಿ ಬೇರೆಯವ್ರಿಗೆ ಬರೋದಿಲ್ಲ ಅಂತಲ್ಲ. ಸೊ ಅದು ಕೂಡ ದಿನೇ ದಿನೇ ಕೂಡ ಇಂತಿಷ್ಟು ಹಣ ಅಂತೇಳಿ ಪ್ರಾಸೆಸ್ಸಲ್ಲಿ ಬಿಡುಗಡೆ ಆಗ್ತಾ ಹೋಗುತ್ತೆ. ಸೊ ಪ್ರಾಸೆಸ್ಸಲ್ಲಿ ಕೂಡ ಪ್ರತಿ ದಿನ ಕೂಡ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಬೇಕು ಅಂಥೇಳಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ದಿನೇ ಕೂಡ ಬಿಡುಗಡೆ ಮಾಡ್ತಾ ಹೋಗ್ತಾರೆ. ಸೊ ಇದಿಷ್ಟು ಗೃಹಲಕ್ಷ್ಮಿಯ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ದಿನ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ಗಳಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.